ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyavagond. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ದೇವದುರ್ಗದಲ್ಲಿ ನಡೆಯುವ ಕೋಳಿ ಸಂತೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಬರೀ ಕೋಳಿ ಸಂತೆ ಮಾತ್ರ ಅಲ್ಲದೆ ಅಲ್ಲಿ ತಾಡಪತ್ರಿ ಮಾರೋರು ಮತ್ತು ಚೀಲ ಎಲ್ಲ ಅದ್ರ ಬಗ್ಗೆ ಸಹ ಮಾಹಿತಿ ಕೊಡ್ತೀವಿ. ವಿಡಿಯೋಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿರಿ. ಮುಖ್ಯವಾಗಿ ಇದರಲ್ಲಿ ಹುಂಜ ಹುಂಜ ಯಾವ ತಳಿ ಅವ, ಎಷ್ಟು ದಾಣಿ ಕೊಡ್ತಾರೆ ಅಂತ ಮಾಹಿತಿ ಕೊಡ್ತೀವಿ. ವಿಡಿಯೋಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿರಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ PK Dyavagond YouTube ಚಾನಲನ್ನು ನೋಡ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ.
ಎಷ್ಟು ಫುಟ್ ಇದೆ?
20, 15.
ಮುದ್ದು 20. ಏ ದಾಣಿ 500.
ಎಲ್ಲಾ ಸೈಜಿನ ಮಚ್ಚರ್ದಾನಿ ಯೋಗ್ಯ ಬೆಲೆಯಲ್ಲಿ ಖಾತ್ರಿಯಿಂದ ಕೊಡಲಾಗುವುದು. ದನಗಳಿಗೆ ಸೊಳ್ಳೆ ಪರದಿ.
ಅಣ್ಣ, ಎಷ್ಟು ಫುಟ್ ಇದೆ?
ಸೊಳ್ಳೆ ಪರದಿ.
ಮುದ್ದು 18.
ಪರದಿ.
ಹಾ, ದಾಣಿ?
2200.
2200.
ಬರ್ರಿ ಬರ್ರಿ ಅಣ್ಣ ತಮ್ಮಂದಿರಿ, ಅಕ್ಕ.
ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ. ಎಷ್ಟು ತರ ಸಿಗುತ್ತೆ ಬ್ಯಾಗಿನ ಮೇಲೆ?
ಸೊಳ್ಳೆ ಪರದಿ ನಿಮ್ಮ
ಬ್ಯಾಗಿಡಿ ಎಷ್ಟು ತರ ಸಿಗುತ್ತೆ ಅಣ್ಣ?
ಹೋಲ್ಸೇಲ್ ಮಾರಾಟ.
ಎಷ್ಟು ಫುಟ್ ಇರ್ತದೆ? ಕಮ್ಮಿ ಎಷ್ಟು?
ಮಾರ್ಕೆಟ್ಗಿಂತ ಕಮ್ಮಿ ರೇಟ್.
ಹಾ?
ಮೂರ್ ತನಕ.
9 ಫುಟ್ 12 ಫುಟ್ ಎಷ್ಟು ಅಣ್ಣ? 60, 40 ತರ ಸಿಗುತ್ತೆ.
ದನ ಇರ್ತಾವ ಮನಿ ಮುಂದೆ, ಕುರಿ ಇರ್ತಾವ. ಮಚ್ಚರ್ದಾನಿ ಬೇಕೇರಿ. ಮಚ್ಚರ್ದಾನಿ ಹಾಕುದ್ರಿಂದ ಯಾವುದೇ ಮಚ್ಚರ, ನೊಣ, ಹುಳ ಹುಡಿ ಬಹಳ ಸೇಫ್ ಇದು. ಎಲ್ಲರಿಗೂ ಬೇಕಾದ.
ಏನ್ ಒಂದು? 1800, 1800. ಮತ್ತೆ ಮುಂದೆ ಯಾವ ತಳಿ ಇವು? ತಳಿ ತಳಿ ದರ್ಶಿ. ಎಷ್ಟೇ ದಾಣಿ? 5,500. ಎಷ್ಟು ಬಾರಕು ದಾಣಿ ಇಲ್ಲ. ಹಾ.
ಈಗ ದಾಣಿ 5,000 ಹೇಳಿ, ಎಷ್ಟು ಭಾವ ಕೊಡ್ತೀರಿ ಲಾಸ್ಟ್ ಫೈನಲ್ ರೇಟ್? ಇಲ್ಲ, ಎಷ್ಟು ವಿಡಿಯೋ ವಿಡಿಯೋ 4,500 ಕೊಡ್ತೀರ? ಹಾ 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 ಹಾ, ಬರ್ಕೊಡ್ತೇನೆ. ಏನೇ ಬಂದುತ್ತಾ ಈ ತಳಿ? ಹಾ, ಈ ತಳಿ ಯಾವ್ದು ಜಾತಿ? ಹಾ, ಒಂದು ಜಾತಿ ಇರ್ತಂತಲ್ಲ, ಬೆರಸ ಯಾವ ಹಂಗಿರ್ತಂತಲ್ಲ, ಗೊತ್ತಿಲ್ಲ. ಎಷ್ಟು ಕೊಡೋದು ರೇಟ್? ಹಾ, ಅಷ್ಟೇ. ಹಾ, ಇಲ್ಲ, ವಿಡಿಯೋ ಮಾಡೋದು ನಾವು, ಅದೇ ಕೇಳ್ತೀವಿ ದಾಣಿ ಆಯ್ತು. ಇದು ರೇಟ್ ದಾಣಿ 4,500, 4,000, 4,000. ಇದು ಯಾವ ತಳಿ ಬಂದ ಜಾತಿ ಯಾವ್ದು ಇರೋದು? ಸೇಲಂ. ಅಣ್ಣ, ಏಟೇ ದಾಣಿ? ದಾಣಿ ದಾಣಿ 1500. ಜಾತಿ ಯಾವಾಗ ಬರ್ತದೆ ಅದು? ಹಾ, ಸೇಲಂ. ಇದು
ಇದು ಜವರಣ.
ಜವರೇ ಬರ್ತಾವ ಅಣ್ಣ. ಅದ ಅಣ್ಣ, ಸೇಲಂ ಜಾತಿ. ದಾಣಿ ಏಟು ಅದಕ್ಕೆ?
ಕೊಡಲ್ಲ.
ತೊಗೊಂಡ್ರಿ ಏಟಿಗೆ? ಇದು ತಳಿ ಯಾವ್ದು? ಯಾರು ನೀವು? ಅಣ್ಣ, ತಳಿ ಯಾವ್ದು ಇದು? ಅದು ಜಾತಿ ಅದು ಯಾವ ಜಾತಿ ಬರುತ್ತೆ? ಬಾತ್ಕೋಳಿ. ಅಣ್ಣ, ಎಷ್ಟು ಇದೆ? 2,000. ಯಾವ ಜಾತಿ ಯಾವ್ದು?
ಇದು
ಬರ್ಸ್. ಹಾ ಹಾ. ಯಾವ ಒಂದು ಬರೋದು ಜಾತಿ? ಸರಿ, ಮಿಕ್ಸ್. ಮತ್ತೆ ಯಾವ ಜಾತಿ ಅದು?
ಸೇಲಂ.
ಸೇಲಂ. ಹಾ ಹಾ ಹಾ. ಅಣ್ಣ, ಯಾವ ಜಾತಿ ಅದು? ಗೊತ್ತಲ್ಲ ಅಣ್ಣ. ತೊಗೊಂಡ್ರಿ ಅಣ್ಣ?
ಅಣ್ಣ, ಅದು ಕೋಳಿ ಹುಂಜ ಇಲ್ಲ, ಜುಟ್ಟಿಲ್ಲ, ಅದಕ್ಕೆ ಹೇಳಿದೆ. ಸ್ಪರ್ಧೆ ಆಡಕ್ಕೆ.
ಈಗ ಬರಲ್ಲ, ಇನ್ನು ವರ್ಷ ಹೋಗ್ಬೇಕು.
ಅದನ್ನ ಹೋಗೋದು ಬಂದ ಊರವು ಈಗ ಬಂದ ಫೈರ್ ಏನಂತಾರ ನಾವು ಯಾವ ಹಾ, ಎಷ್ಟು ತಿಂಗಳು ಮರಿ ಅದು?
ಮರ್ಯಾದ.
3 ತಿಂಗಳು ಮರಿ ಅದ. ಎಷ್ಟು ಅದ?
2000.
ಕೊಡೋದು?
ಇಲ್ಲ, ಕೇಳಿಲ್ಲ, 1500 ಕೇಳ್ತಾರ.
ಹಾ, ಇದು ಯಾವ ಜಾತಿ ಬರ್ತಂದ್ರ ಅಣ್ಣ?
ಭೀಮ.
ಭೀಮಾ. ಹಾ, ಇವು ಕೋಳಿ ಎಷ್ಟು ಜಾತಿ ಅವ ಒಂದದು?
ಏ, ಯಾವಪ್ಪ?
ಹೌದಾ? ಬರ್ಸ್.
15,000 ಕೊಡವಲ್ಲಿ.
ಎಷ್ಟಣ್ಣ?
15,000. ಮರ್ಯಾದೆ, ಇನ್ನು 3 ತಿಂಗಳದ ಮರ್ಯಾದೆ. ಮುಂದೆ ಮೂಲ ಮನ್ಯಾಗ.
ಹುಂಜ ಯಾವ ಜಾತಿ? ಹಾ. ಅದ ಅಣ್ಣ, ಸೇಲಂ ದರ್ಶ ಒಳ ಜಾತಿ ಎಷ್ಟು ಜಾತಿ ಅವ? ವಿಡಿಯೋ ವಿಡಿಯೋ ಮಾಡಕತ್ತೀನಿ. ಜಾತಿ ಎಷ್ಟಾವ ಹುಂಜದ ಜಾತಿಗಳು ಅಂತ ಎಷ್ಟು ಜಾತಿ?
ಜಾತಿ ಜಗ್ಗ, ಬೆರ್ಸು, ಸೇಲಮ್ಮು, ಭೀಮವರಮ್ಮು.
ಹಾ.
ಫೋನೇ ಕೊಡ್ತಾರೆ.
ಹಾ, ಯಾವ ಜಾತಿ ಅದು? ಜವರಿ. ಜವರಿ. ನಾ ಜಾತಿ ಯಾವ್ದು ಹುಂಜ ತೋರ್ಸೋಣ ಮತ್ತೆ. ಜಾತಿ ಯಾವ್ದು?
ಯಾವ ಜವಾರಿ.
ಜವರಿ ಅದ.
ಈ ವಿಡಿಯೋ ನಿಮಗೆ ಹೆಂಗ್ ಅನಿಸಿತು ಎಂಬುದನ್ನ ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಾಗಿ ನಮ್ಮ PK Dyavagond YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.